ಮುಖ್ಯಮಂತ್ರಿ ಚಂದ್ರು ಅವರು ಗೌರಿಬಿದನೂರಲ್ಲಿದ್ದಾಗ ಅವ್ರಿಗೆ ಆಶ್ರಯ ಕೊಟ್ಟವರು ನೀವೇ.
ವಿದುರಾಶ್ವತ್ಥದಲ್ಲಿ ಸ್ಮಾರಕ ಆಗಬೇಕು. ನನ್ನ ಕೈ ಬರಹ ಇರ್ತಕ್ಕಂಥ ಪತ್ರ ಸರ್ಕಾರದಲ್ಲಿದೆ, ಅದರ ಮೇಲೆ ಆದೇಶ ಆಗಿತ್ತು. ರಾಜಕಾರಣ ಬರ್ತಾ ಬರ್ತಾ ನಮ್ಮ ಮನೆ ಚರಂಡಿಗ ಸ್ಯಾಂಕ್ಷನ್ ಆಗಿದ್ದ ದುಡ್ಡನ್ನೇ ತಿನ್ನುವಂಥ ಕಾಲ ಯಾವಾಗ ಬಂತು.
ಸರ್, ಅನಂತರ ಮುಖ್ಯಮಂತ್ರಿ ಚಂದ್ರು ಅವರು ಗೌರಿಬಿದನೂರಲ್ಲಿದ್ದಾಗ ಅವ್ರಿಗೆ ಆಶ್ರಯ ಕೊಟ್ಟವರು ನೀವೇ ಅಂತ ವಿಚಾರ ಕೇಳ್ಪಟ್ಟೆ. ಅದೇ ರೀತಿ ಅವರ ಒಂದು ಎಲೆಕ್ಷನ್ ಟೈಮಲ್ಲಿ ಗೆದ್ದ ನಂತರ ಶಾಸಕರಾದ ಕೂಡ ಅವರ ಒಂದು ಕೆಲಸಗಳನ್ನ ನೀವೇ ಮುಂದೆ ನಿಂತು ನೋಡ್ಕೊಳ್ತಿದ್ರಿ ಅನ್ನೋ ಒಂದು ವಿಚಾರ ಕೂಡ ಕೇಳ್ಪಟ್ಟೆ ಸರ್. ಹೇಗಿತ್ತು ಸರ್ ನಿಮ್ಮ ಮತ್ತೆ ಚಂದ್ರು ಅವ್ರ ನೆಂಟು, ಯಾವ ರೀತಿ ಅವರು ನಿಮ್ ಜೊತೆ ಬರ್ತಿದ್ರು ಅಂತ?
ಚಂದ್ರು ನನಗೆ ನಮ್ಮ ಪ್ರಭು ನಾಟಕ ವರ್ಕ್ಶಾಪ್ ಮಾಡ್ತಾ ಇದ್ವಿ ಅಂತ ಹೇಳಿದ್ನಲ್ಲ, ಆವಾಗ ಇವರು ಮೈಮ್ ಹೇಳ್ಕೊಡೋಕೆ ನಮ್ಮ ಗೌರಿಬಿದನೂರಿಗೆ ನಾವು ಆಹ್ವಾನ ಮಾಡಿದ್ವಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಇವರು ಮೈಮಲ್ಲಿ ಸ್ವಲ್ಪ ಪ್ರಸಿದ್ಧರಾಗಿದ್ದವರು, ಪರಿಣಿತರು ಇವರು.
ಪರಿಣಿತರು. ಹ್ಮ್
ಸರಿ, ಆವಾಗ ನಮ್ಗೆ ಪರಿಚಯ ಆಗಿದ್ದವರು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ನಮಗೇನು ಅಂಥ ಒಡನಾಟ ಇರಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಸರಿ, ಬೆಂಗಳೂರಿಗೆ ಬಂದಾಗ ನಾಟಕಗಳಿಗೆಲ್ಲ ಹೋಗ್ತಿದ್ವಿ, ಆವಾಗ ಪರಿಚಯ ಇತ್ತು.
ಹ್ಮ್.
ಸರಿ, ಎಲೆಕ್ಷನ್ಗೆ ಬಂದು ಅವರು ಗೌರಿಬಿದನೂರಿಂದ ನಿಂತ್ಕೋಬೇಕು ಅಂತ ಆದಾಗ ಸರಿ ಗೌರಿಬಿದನೂರಿಗೆ ಬಂದರು ಅವರು.
ಹ್ಮ್. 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 ಹ್ಮ್.
ಗೌರಿಬಿದನೂರಿಗೆ ಬಂದಾಗ ಅವ್ರು ನಿಂತ್ಕೊಳ್ಳೋಕೆ ನೆಲೆ ಇರಲಿಲ್ಲ ಅವ್ರಿಗೆ. ಅವ್ರ ತಂಗಿ ಒಬ್ರು ಇದ್ರು ಕೂಡ ಅವ್ರು ಯಾಕೋ ಅಲ್ಲಿ ಹೋಗಿ ಉಳ್ಕೊಳಕ್ಕೆ ಅವ್ರೇನಷ್ಟು ಇಷ್ಟಪಡಲಿಲ್ಲ ಅವರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ರಾಜಾರಾಮ್ ನಾಮಿನೇಷನ್ ಪೇಪರ್ ಹಾಕ್ಬಿಟ್ಟು ಬ್ಯಾಂಕಿಗೆ ನಾಮಿನೇಷನ್ ದುಡ್ಡು ಕಟ್ಟಬೇಕಲ್ಲ, ಅದಕ್ಕೆ ಬಂದಿದ್ರು.
ಹ್ಮ್. ಹ್ಮ್ ಹ್ಮ್.
ಸರಿ, ಸಾಯಂಕಾಲ ನಿಮ್ಮ ಮನೆಗೆ ಬರ್ತೀವಪ್ಪ ಅಂತ ಹೇಳಿಬಿಟ್ಟು ಹೋದರು.
ಹ್ಮ್ ಹ್ಮ್.
ಸರಿ ಬನ್ನಿ.
ಓಕೆ.
ಅವರು ರಂಗ್ ಅವರೆಲ್ಲ ನಮ್ಮ ನಾಟಕದ ಕಾರಣದಿಂದ ನಮ್ಗೆ ಮೊದಲಿಂದ ಪರಿಚಯ ಇದ್ದವ್ರೆ ಅವರೆಲ್ಲಾನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾಟಕೋತ್ಸವ ಮಾಡಿದಾಗ ಅವರೆಲ್ಲ ಬಂದು ನಮ್ಮ ಮನೆಗಳಲ್ಲೇ ಇದ್ದು ಎಲ್ಲ ನಾಟಕೋತ್ಸವ ಮಾಡ್ತಿದ್ರಲ್ಲ, ಅದರಿಂದ ನಮಗೆ ನಿಕಟವಾದಂಥ ಪರಿಚಯ ಇತ್ತು ನಮಗೆ.
ಹ್ಮ್. ಹ್ಮ್. ಹ್ಮ್.
ಸರಿ ಬಂದರು, ಸಾಯಂಕಾಲ ಬಂದರು. ರಾಜಾರಾಮ್ ಬಂದು ಹೇಳಿದರು, ಈ ಥರ ನಮಗೆ ನಿಮ್ಮ ಮನೆಗೆ ಇದು ಮಾಡ್ಕೊತೀವಿ ಅಂತೇಳಿ. ನಮಗೇನು ನಾಟಕದವರಲ್ಲ, ನಮಗೇನು ನಮ್ಮ ಮನೇನು ಅವ್ರ ಮನೇನು ಏನು ಅಂತ ವ್ಯತ್ಯಾಸ ಇಲ್ಲ, ಸರಿ ಬಂದು ಇರ್ಬೋದು ಅಂತ ಹೇಳಿದ್ವಿ.
ಹ್ಮ್. ಹ್ಮ್.
ಸರಿ, ನಮ್ಮ ಮನೇಲೆ ಚಂದ್ರು ಕಾಯಮಾಗಿ ಪ್ರಚಾರ ಏನು ಅವರು ಪ್ರಚಾರಕ್ಕೆ ಇದೆ ಎಷ್ಟು ದಿನ ಇದ್ದರು ಅವಾಗ ಅಷ್ಟು ದಿನನೂ ನಮ್ಮ ಮನೆಗೆ ಬರೋರು, ಎಲ್ಲರೂ ಬರೋರು, ಬರೀ ಅವರೊಬ್ಬರು ಬರ್ತಿರ್ಲಿಲ್ವಲ್ಲ.
ಹ್ಮ್. ಹ್ಮ್.
ರಾತ್ರಿ ನಮಗೆ ರಾಜಕಾರಣ ಮೇಲೆ ಪ್ರತಿಯೊಬ್ಬರು ಬರೋರು.
ರಾಜಕಾರಣ ಅಂತಂದಾಗ ಸಾಕಷ್ಟು ಅನುಯಾಯಿಗಳು. ಹ್ಮ್.
ಸರಿ, ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಪ್ರಚಾರ ಆದಮೇಲೂ ಕೂಡ ಬಂದ ಮೇಲೆ ಮಾತಾಡಿಕೊಂಡೇ ಕೂತ್ಕೊಂಡಿದ್ದು ನಾವು.
ಹ್ಮ್.
ಆಮೇಲೆ ನಿದ್ದೆಗೆ ಹೋಗ್ತಾ ಇದ್ದಿದ್ದು.
ಹ್ಮ್.
ಮುಂದಿನ ಎಲೆಕ್ಷನ್ಗೆ ಮುಂದಿನ ಪ್ರಚಾರಕ್ಕೆ ಹೋಗೋ ತನಕನೂ ಬೆಳಿಗ್ಗೆ ಯಾವ ಊರು ಏನು, ಅಲ್ಲಿ ಯಾರ್ಯಾರು ನೋಡಬೇಕು, ಏನು ಮಾಡಬೇಕು ಅಂಥೇಳಿ ನಮಗೆ ನಮ್ಮ ಲಕ್ಷ್ಮೀಪತಿಗಳ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೆ, ಆರ್ ಎನ್ ಲಕ್ಷ್ಮೀಪತಿಯವ್ರ ಜೊತೆಯಲ್ಲಿ.
ಹ್ಮ್. ಹ್ಮ್ ಹ್ಮ್. ಎಸ್. ಹ್ಮ್ ಹ್ಮ್ ಹ್ಮ್.
ಅದರಿಂದ ನಂಗೆ ತಾಲೂಕಿನ ಎಲ್ಲ ಭಾಗದಲ್ಲಿ ಎಲ್ಲ ಜನಗಳು ನಮಗೆ ಪರಿಚಯ ಇತ್ತು.
ಹ್ಮ್ ಹ್ಮ್. ಹ್ಮ್.
ಸರಿ, ಅವ್ರಿಗೆ ನಾನು ಮಾರ್ಗದರ್ಶನ ಮಾಡ್ತಾ ಇದ್ದೆ ಆವಾಗ.
ಹ್ಮ್.
ಸರಿ, ಆಮೇಲೆ ಪ್ರಚಂಡ ಬಹುಮತದಿಂದ ಗೆದ್ದರು ಕೂಡ ಅವರು.
ಇನ್ಫ್ಯಾಕ್ಟ್ ಅವ್ರಿಗೆ ಟಿಕೆಟ್ ಸಿಕ್ಕಿದಾಗ ಕೂಡ ಸಾಕಷ್ಟು ಗಲಾಟೆಗಳಿಗಾಗಿದ್ವು ಅಂತ ಕೇಳ್ಪಟ್ಟೆ ಸರ್, ಚಂದ್ರು ಅವ್ರಿಗೆ.
ಒಂದು ಕಡೆ ಮಾತ್ರ ಆಯ್ತು ಅಷ್ಟೇ.
ಹ್ಮ್.
ಪಾಪಯ್ಯನವರು ಊರ ಹತ್ರ ಒಂದು ಸಲ ಅಡ್ಡ ಹಾಕಿದ್ರು ಅಂತ ಸುದ್ದಿನೇ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಏನು
ಹ್ಮ್.
ಅಂತ ಅಡ್ಡಿ ಏನೂ ಆಗಲಿಲ್ಲ ಅವ್ರಿಗೆ.
ಓಕೆ.
ಅದೊಂಥರ ಅವಕಾಶದ ಕಾರಣದಿಂದ ಅವ್ರು ಗೆದ್ದರು ಅವಷ್ಟೇ.
ಹ್ಮ್ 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 ನಂತರ ಅವರ ಒಂದು ಶಾಸಕ ಆದ್ಮೇಲೆ ಅವರ ಒಂದು ಕೆಲಸಗಳನ್ನ ಮುಂದೆ ನಿಂತು ನೀವೇ ಮಾಡ್ಕೊಡ್ತಿದ್ರಿ ಅನ್ನುವಂಥ ವಿಚಾರ ಕೇಳ್ಪಟ್ಟೆ.
ಪರಿಸ್ಥಿತಿ ಆಗಿತ್ತು.
ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡ್ಬೇಕಾದ್ರೂ ಅಥವಾ ಏನೇ ಒಂದು ಅವರ ಒಂದು ಸಮಕ್ಷಮದಲ್ಲಿ ನಡೀಬೇಕಂದ್ರೂ ನಿಮ್ಮ ಮನೆ ಒಂದು ಕೇಂದ್ರವಾಗಿತ್ತು ಅನ್ನೋ ವಿಚಾರ ಕೇಳ್ಪಟ್ಟೆ ಸರ್.
ಚಂದ್ರು ನಮ್ಮ ಮನೆಗೆ ಇದ್ದಿದ್ದರಿಂದ ಸಹಜವಾಗಿ ತಾಲೂಕಿನ ಎಲ್ಲ ಅಧಿಕಾರಿಗಳು ನಮ್ಮ ಮನೆಗೆ ಬರೋರು.
ಹ್ಮ್ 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 ಹ್ಮ್
ಅವ್ರಿಗೆ ಮಾಮೂಲಲ್ವಾ ಅದು.
ಹ್ಮ್ ಹ್ಮ್
ಸರಿ, ಎಲ್ಲ ಅಧಿಕಾರಿಗಳು ಬರೋರು, ಮಾಡ್ತಾಯಿದ್ರು.
ಹ್ಮ್
ಬಟ್ ನಾನು ಅವರ ನಿತ್ಯ ರಾಜಕಾರಣದಲ್ಲಿ ನಾನು ಭಾಗವಹಿಸ್ತಾ ಇರಲಿಲ್ಲ.
ಓಕೆ ಓಕೆ ಹ್ಮ್ ಹ್ಮ್
ನಾನು ಪಾಲಿಸಿ, ತತ್ವ, ಆದರ್ಶ, ಸಿದ್ಧಾಂತ ಬಿಟ್ಟರೆ ನೀನು ಇದು ಮಾಡು, ಇದು ಬಿಡು, ಇವರು ಸಹಾಯ ಮಾಡು, ಇವರು ಮಾಡಬೇಡ ಅಂತ ನಾನು ಯಾವತ್ತೂ ಹೇಳ್ತಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಬಿಟ್ಬಿಟ್ಟಿದ್ರಿ.
ಆ ಸ್ವತಂತ್ರ ಅವ್ರಿಗೆ ಇರ್ತಕ್ಕಂಥ ಬಿಟ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿದ್ರು ಕೂಡ ಅಷ್ಟೇ. ನಮ್ಮ ಶ್ರೀಮತಿಯವರು ಉಪಾಧ್ಯಕ್ಷರಾಗಿದ್ದ ಕಾಲದಲ್ಲೂ ಕೂಡ ನಾನು ಅವರಿಗೆ ಮುನ್ಸಿಪಲ್ ಕೆಲಸದಲ್ಲಿ ನಾನು ಯಾವತ್ತೂ ಹಸ್ತಕ್ಷೇಪ ಮಾಡಿದವನಲ್ಲ ನಾನು.
ಹ್ಮ್ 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 ಹಸ್ತಕ್ಷೇಪ. ಹ್ಮ್
ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಲಿ, ಏನಾದ್ರು ಇದ್ರೆ ನಾನು ಮನೆಯಲ್ಲಿ ಹೇಳಿರ್ತಿದ್ದೆ ವಿನಃ ಉಳ್ದಂಗೆ ನಾನು ಯಾವತ್ತೂ ಹಸ್ತ ಹಸ್ತಕ್ಷೇಪ ಮಾಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಇವರು ನಮ್ಗೆ ಐದು ವರ್ಷ ಮನೆಗೆ ಇದ್ದರು, ಚೆನ್ನಾಗಿತ್ತು ಐದು ವರ್ಷ.
ಹ್ಮ್ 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 ಹ್ಮ್
ಏನಾದ್ರು ಕೆಲಸ ಕಾರ್ಯ ಮಾಡಬೇಕು ಅಂದರೆ ನನಗೆ ತಿಳಿದಂಥ ಮಾರ್ಗದರ್ಶನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಅತ್ಯಂತ ಮಹತ್ವದ್ದು ಅಂತ ಹೇಳಿದರೆ ವಿದುರಾಶ್ವತ್ಥಕ್ಕೆ ಸಂಬಂಧಪಟ್ಟಿದ್ದು
ಹ್ಮ್ ಎಸ್, ವಿದುರಾಶ್ವತ್ಥಕ್ಕೆ ಒಂದು ಸ್ಮಾರಕ ಬೇಕು.
ಸ್ಮಾರಕ. ಆವಾಗ ಯಾಕೆ ಆ ವಿಷಯ ಬಂತು ಅಂದರೆ, ರಾಮಚಂದ್ರರಾವ್ ಅಂತ ಒಬ್ಬರು ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವರು ಮತ್ತು ಕೃಷ್ಣಯ್ಯ ಶೆಟ್ಟರು ರೋ ರೋಟರಿ ಕ್ಲಬ್ ಸದಸ್ಯರವರು.
ಹ್ಮ್ ಹ್ಮ್ ಹ್ಮ್
ಅವರು ವಿದುರಾಶ್ವತ್ಥ ಸತ್ಯಾಗ್ರಹದ ಐವತ್ತನೇ ವರ್ಷದ ಒಂದು ಕಾರ್ಯಕ್ರಮ ಮಾಡಬೇಕು ಸರ್ ಅಂತ ನಮ್ಮ ಹತ್ರ ಬಂದರು.
ಹ್ಮ್ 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 ಹ್ಮ್
ಇನ್ನೇನಾದರೂ ಇದ್ದರೆ ನೀವು ಹೇಳಿ, ನಾವು ಈ ಥರ ಅಂದ್ಕೊಂಡಿದ್ದೀವಿ, ರೋಟರಿ ಕ್ಲಬ್ ಮೂಲಕ ಮಾಡ್ತೀನಿ ಅಂತ ಹೇಳಿದರು.
ಹ್ಮ್ ಓಕೆ.
ನನಗೆ ಆವಾಗ ಅದಕ್ಕೆ ಮುಂಚೆ ನಾನು ಪತ್ರಿಕೆಗಳಲ್ಲಿ ಬರೀತಾ ಇದ್ದೆ, ವಿದುರಾಶ್ವತ್ಥದಲ್ಲಿ ಸ್ಮಾರಕ ಆಗಬೇಕು, ಶಿವ ಇದರಲ್ಲಿ ಶಿವಪುರ ಹೇಗಿದೆ ಒಂದು ಸ್ಮಾರಕ ಆಗಿದೆಯೋ ಅಂಥದ್ದೇ ಸ್ಮಾರಕ ನಮ್ಮೂರಲ್ಲಿ ಆಗಬೇಕು ಅಂತೇಳಿ ನಾನು ಸ ಬ ಆವಾಗವಾಗ ಅವಕಾಶ ಸಿಕ್ಕಿದಾಗೆಲ್ಲ ನಾನು ಬ ಪತ್ರಿಕೆಗಳಿಗೆ ನಾನು ಬರೀತಾ ಇದ್ದೆ.
ಹ್ಮ್ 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 ಸತ್ಯಾಗ್ರಹ. ಹ್ಮ್ ಹ್ಮ್ ಬರೀತಾ ಹ್ಮ್
ಸರಿ, ಐವತ್ತನೇ ವರ್ಷದ ಕಾರ್ಯಕ್ರಮ ಮಾಡಬೇಕು ಅಂತ ಯಾವಾಗ ಅವರು ನನ್ನ ಹತ್ರ ಪ್ರಸ್ತಾಪ ಮಾಡಿದ್ರು ಆವಾಗ ನನಗೆ ಅನ್ನಿಸ್ತು, ಈ ಅವಕಾಶನ ಉಪಯೋಗಿಸ್ಕೊಂಡು ಸರ್ಕಾರನ ಒತ್ತಾಯ ಮಾಡಬೇಕು ಅಂತ ಹೇಳಿ ನಾನು ಹೇಳಿದೆ, ದೊಡ್ಡ ಕಾರ್ಯಕ್ರಮ ಮಾಡೋಣ, ಸಣ್ಣ ಕಾರ್ಯಕ್ರಮ ಮಾಡಿ ಒಂದು ದಿನಕ್ಕೆ ಮುಗಿಸೋದು ಬೇಡ, ಇದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ನಮಗೆ ಇರಬೇಕು ಅಂತ ಹೇಳಿ ನಾನು ರಾಮಚಂದ್ರರಾವ್ಗೆ, ಕೃಷ್ಣ ಶೆಟ್ಟರಿಗೆ ಹೇಳಿ, ಸರಿ ಚಂದ್ರುನೇ ಅವಾಗ ಎಮ್ ಎಲ್ ಎ ಆಗಿದ್ದರಿಂದ ನಾನು ಸಂಪೂರ್ಣ ಸ್ವಾತಂತ್ರ್ಯ ತಗೊಂಡೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ತಗೊಂಡು ಕೃಷ್ಣರಾಯರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನು ಒಳಗೊಂಡಂಗೆ ಒಂದು ಸಮಿತಿ ಮಾಡ್ಕೊಂಡು ಕೆಲಸ ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ರಾಮಕೃಷ್ಣ ಹೆಗಡೆ ಅವರ ಮುಖ್ಯಮಂತ್ರಿಗಳಾಗಿದ್ದರು.
ಹ್ಮ್ ಹ್ಮ್
ಸರಿ, ಅವರು ಹೋಗಿ ಕರೆದು, ನಾನು ಚಂದ್ರು ಇಬ್ಬರು ಅವ್ರ ಮನೆಗೆ ಹೋಗಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಓಕೆ.
ಅವರು ಒಪ್ಕೊಂಡ್ರು.
ಹ್ಮ್
ನಿಮಗೆ ಆಮೇಲೆ ಸಹ ಸಹಾಯ ಕೂಡ, ಧನ ಸಹಾಯ ಕೂಡ ಮಾಡಿದರು.
ಹ್ಮ್ ಹ್ಮ್
ಜಾಹೀರಾತುಗಳನ್ನು ಕೊಡಿಸೋದ್ರ ಮೂಲಕ ಅವರು ಸಹಾಯ ಕೂಡ ಮಾಡಿದರು.
ಓಕೆ. ಹ್ಮ್
ಸೊ ಅದೇ ಟೈಮಲ್ಲಿ ಯಾವುದೋ ಒಂದು ರೇವಜಿತು ಪ್ರಕರಣನ ಯಾವುದೋ ಬಂದು ಹೆಗ್ಡೆ ಅವರು ರಾಜೀನಾಮೆ ಕೊಡಬೇಕಾಗಿ ಬಂತು.
ಹ್ಮ್ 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 ಹ್ಮ್
ಆವತ್ತು ಅವರು ಬರಲಿಲ್ಲ.
ಹ್ಮ್
ಸರ್ಕಾರದ ಪರವಾಗಿ ಪಿ ಜಿ ಆರ್ ಸಿಂಧಿಯಾ ಅವರು ನಮ್ಮ ಸಮಾವೇಶಕ್ಕೆ ಬಂದರು.
ಹ್ಮ್ ಹ್ಮ್
ಐವತ್ತು ಜನ ಸ್ವಾತಂತ್ರ್ಯ ಹೋರಾಟಗಾರರು ಸನ್ಮಾನ ಮಾಡಿ, ಸರಿ ನಾನು ಅವತ್ತು ಒಂದು ಮನವಿ ಪತ್ರ ಕೊಟ್ಟೆ ಸರ್ಕಾರಕ್ಕೆ, ಸಿಂಧಿಯಾ ಅವರಿಗೆ, ಈ ರೀತಿ ನಮಗೊಂದು ಸ್ಮಾರಕ ಆಗಬೇಕು ನಮ್ಮೂರಲ್ಲಿ ಈ ಜಾಗದಲ್ಲಿ ಅಂಥೇಳಿ ಕೊಟ್ಟೆ.
ಹ್ಮ್ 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 ಹ್ಮ್
ಅದೇ ಪತ್ರದ ಆಧಾರದ ಮೇಲೆ ಇವತ್ತು ಯಾರನ್ನ ಹೋಗಿ ನೋಡಿ, ನನ್ನ ಕೈ ಬರಹ ಇರ್ತಕ್ಕಂಥ ಪತ್ರ ಸರ್ಕಾರದಲ್ಲಿದೆ, ಅದರ ಮೇಲೆ ಆದೇಶ ಆಗಿತ್ತು, ಇಲ್ಲಿ ಸ್ಮಾರಕ ಆಗಬೇಕು ಅಂತ ಮುಂದಿನ ಬಡ್ಜೆಟ್ನಲ್ಲಿ ಸಿಂಧಿಯಾ ಆಶ್ವಾಸನೆ ಕೊಟ್ಟರು.
ಹ್ಮ್ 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 ಹ್ಮ್
ನಾವು ಮಾಡ್ತೀವಿ, ಮುಂದಿನ ಬಡ್ಜೆಟಲ್ಲಿ ಇದನ್ನು ಸೇರಿಸ್ತೀವಿ ಅಂತೇಳಿ ಸಿಂಧಿಯಾ ಅವರು ಆಶ್ವಾಸನೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಆಶ್ವಾಸನೆ ಕೊಟ್ಟ ಪ್ರಕಾರನೇ ನಡ್ಕೊಂಡ್ರು.
ಹ್ಮ್
ಮೂರು ಜನ ಎಮ್ ಎಲ್ ಎಗಳ ಕಾಲ ಸರಿತು, ಒಂದು ಸ್ಮಾರಕ ಆಯಿತು.
ಎಸ್. ಅಂದ್ರೆ ನಿಮ್ಮ ಒಂದು ಮನವಿ, ನಿಮ್ಮ ಒಂದು ಹೋರಾಟದ ಪಟ್ಟು ಇವತ್ತು ವೀರ ವಿದ್ರಾಶೋಧದ ವೀರಸೌಧ ನಿಂತ್ಕೊಂಡಿರೋದು ಅಥವಾ ಸಂಗ್ರಾಮ ಆಗಿರುವಂತದ್ದು ಆ ಒಂದು ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು ಗೌರಿಬಿದನೂರು ಜನತೆಗೆ.
ಹೌದು ಹೌದು.
ನಂತರ ಈಗ ರಾಜಕಾರಣದ ನಂಟು ನಿಮ್ಗೆ ಆವಾಗಿಂದ ಇದ್ದಿದ್ದರಿಂದ ನಿಮ್ಮ ಪತ್ನಿಯವರು ನಗ ಒಂದು ಪುರಸಭೆಗೆ ಸ್ಪರ್ಧಿಸಿ ಉಪಾಧ್ಯಕ್ಷರು ಕೂಡ ಆದ್ರು. ನಂತರ ದಿನಗಳಲ್ಲಿ ಸಾಕಷ್ಟು ರಾಜಕ ರಾಜಕಾರಣದ ಒಂದು ನಂಟು ನಿಮ್ಗೆ ಯಾಕೆ ಬರ್ಲಿಲ್ಲ, ಅಥವಾ ನಿಮ್ಮ ಒಂದು ಕುಟುಂಬ ಇರ್ಬೋದು ಅಥವಾ ನೀವಿರ್ಬೋದು ರಾಜಕಾರಣಕ್ಕೆ ಯಾಕೆ ಎಂಟ್ರಿ ಆಗಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಮೂಡುತ್ತದೆ. ಇದು ವಿಚಾರ ಮಾತಾಡೋದಾದ್ರೆ.
ನಾವು ರಾಜಕಾರಣ ಮಾಡಕ್ಕೆ ಬಂದಿದ್ದು ಒಂದು ಸೋಷಿಯಲ್ ಸರ್ವೀಸ್ ಅಂತ, ಸಮಾಜ ಸೇವೆ ಅಂತ ಮಾಡಕ್ಕೆ ಬಂದವರು ನಾವು.
ಹ್ಮ್ ಹ್ಮ್ ಹ್ಮ್
ಅದನ್ನು ವೃತ್ತಿಯಾಗಿ ಮಾಡ್ಕೊಂಡು ಬರಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಯಾವತ್ತೂ ಇರಲಿಲ್ಲ.
ಓಕೆ. ಹ್ಮ್
ರಾಜಕಾರಣ ಬರ್ತಾ ಬರ್ತಾ ನಮ್ಮ ಮನೆ ಚರಂಡಿಗ ಸ್ಯಾಂಕ್ಷನ್ ಆಗಿದ್ದ ದುಡ್ಡನ್ನೇ ತಿನ್ನುವಂಥ ಕಾಲ ಯಾವಾಗ ಬಂತೋ ಆವಾಗ ನಮ್ಮದಲ್ಲ ಇದು ಅಂತ ಹೇಳಿ ನಾವು ಬಿಟ್ಬಿಟ್ವಿ, ಮಾಡೋದು ಬೇಡ ನಾವು.
ಹ್ಮ್ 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 ಓಕೆ. ಅಂದ್ರೆ ರಾಜಕಾರಣದ ಒಂದು ಕೆಲವೊಂದು ಆ ನಡೆಬಾರ್ದ ಘಟನೆಗಳು ನಡೆಯುವಂತ ಒಂದು ಸಮಸ್ ಒಂದು ವಿಷಯಗಳು ನೋಡ್ತಿರ್ತೀರಿ. ಆ ಒಂದು ವಿಚಾರಗಳನ್ನ ಬೇಸರ ಪಟ್ಟು ರಾಜಕಾರಣ ದೂರ ಆಯ್ತಾ ಅನ್ನೋ ಒಂದು ವಿಷಯ.
ಅದು ಒಂದು ಕಾರಣನೇ.
ಹ್ಮ್ ಹ್ಮ್ ಹ್ಮ್
ನಾವು ಜಾತ್ಯತೀತವಾಗಿ ಹೇಳಿದ ಮೊದಲನೇ ಹೇಳಿದ್ನಲ್ಲ ನಾನು, ಜಾತ್ಯತೀತರು ನಾವು.
ಹ್ಮ್ ಹ್ಮ್
ನಮಗೆ ಎಲ್ಲ ಜಾತಿಯವರು ಎಲ್ಲ ಜನಾಂಗದವರು ನಮಗೆ ಬೇಕಾದವರು.
ಓಕೆ.
ನಮ್ಮ ಶ್ರೀಮತಿಯವರ ಎಲೆಕ್ಷನ್ಗೆ ನಿಂತಾಗ ನಮ್ಮ ಭಾಗದಲ್ಲೇನೆ ನಮಗೆ ಆ ರೀತಿಯ ಒಂದು ಬೇಸರದ ಸಂಗತಿ ನಡೆಯಿತು.
ಹ್ಮ್ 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 ಓಕೆ.
ನಾವು ಇಂಥವ್ರು ಇಂಥವ್ರು ಸಹಾಯ ಮಾಡಿದ್ದಾರೆ ಇಂಥ ಜನಾಂಗದವ್ರಿಗೆ, ಅದಕ್ಕೆ ನಾವು ಅವ್ರಿಗೆ ಓಟ್ ಕೊಡಬಾರ್ದು ಅಂತ ಹೇಳಿ ಒಂದು ಗುಲ್ಲೆಬ್ಬಿಸಿ ನಮ್ಮ ಶ್ರೀಮತಿಯವರು ಸೋಲೋ ಹಂಗೆ ಮಾಡಿದ್ರು.
ಹ್ಮ್ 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 ಓಕೆ ಓಕೆ. ಇವತ್ತಿಗೂ ಸಾಕಷ್ಟು ಕಲಾವಿದರು ಇರ್ಬೋದು, ಸಾಕಷ್ಟು ರಾಜಕೀಯ ವ್ಯಕ್ತಿಗಳಿರ್ಬೋದು, ತುಂಬಾ ದೊಡ್ಡ ವ್ಯಕ್ತಿಗಳಿರ್ಬೋದು, ನಿಮ್ಮ ಮನೆತನ ಇರ್ಬೋದು ಅಥವಾ ನಿಮ್ಮ ಕುಟುಂಬ ಸದಸ್ಯರನ್ನ ನೆನೆಸ್ಕೊಳ್ಳುವಂತ ಕಾರ್ಯ ಆಗ್ತಿದೆ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ನೀವು ಹೆಲ್ಪ್ ಮಾಡಿದ್ದೀರಾ, ಒಂದು ಕೆಲಸ ಕೊಡಿಸೋ ವಿಚಾರದಂತಿರ್ಬೋದು ಅಥವಾ ಅವ್ರ ಲೈಫಲ್ಲಿ ಏನೋ ಒಂದು ಬೇರೆ ಒಂದು ದಾರಿಗೆ ಸಹಕಾರಿಯಾಗಿರುವಂತ ವಿಚಾರಗಳೆಲ್ಲ ಈಗಲೂ ಸಾಕಷ್ಟು ಜನ ನೆನೆಸ್ಕೊಳ್ತಿದ್ದಾರೆ. ಮುಖ್ಯವಾಗಿ H R Govindaraj ಅವರು ಇರ್ಬೋದು ಮುಖ್ಯವಾಗಿ. ಸೊ ಆ ಒಂದು ಟೈಮಲ್ಲಿ ನೀವು ಅವ್ರಿಗೆ ಸಹಾಯ ಮಾಡಿರೋದು ಇವತ್ತು ಇವಾಗೂ ನೆನೆಸ್ಕೊಳ್ತಿರ್ತಾರೆ. ಸೊ ಹೀಗೆ ಅನೇಕ ರೀತಿಗೆ ಸಹಾಯ ಮಾಡಿದಿರಲ್ವ, ಆದ್ರೆ ಕೆಲವೊಬ್ಬರು ವಿಚಾರ ನೀವು ಮಾತಾಡಬಹುದಾ ಅಂತ.
ನಾನು ನಮ್ಮ ಬ್ಯಾಂಕಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಕೆಲಸ ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಟೆಂಪ್ರರಿ ಕೆಲಸ ಮಾಡಿದವ್ರಿಗೆಲ್ಲ ಪರ್ಮನೆಂಟ್ ಕೆಲಸ ಆಯಿತು ನಮ್ಮ ಬ್ಯಾಂಕಲ್ಲೇನೆ.
ಹ್ಮ್ ಹ್ಮ್
ಅವಕಾಶ ಬಂದಾಗ ನಾನು ಯಾರಿಗೂ ಸಹಾಯ ಕೇಳ್ಕೊಂಡು ಬಂದವ್ರಿಗೆ ಯಾರಿಗೂ ನಾನಾಗಲಿ ನಮ್ಮ ಶ್ರೀಮತಿಯವರಾಗಲಿ ಇಲ್ಲ ಅಂತ ಹೇಳಿದವರಲ್ಲ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ನಮ್ಮ ಗೋವಿಂದರಾಜು ಕೂಡ ಒಬ್ಬ.
ಹ್ಮ್ ಹ್ಮ್ ಹ್ಮ್
ಅವನು ಫಾರೆಸ್ಟ್ ಇದರಲ್ಲಿ ಒಬ್ರು ರಂಗಸ್ವಾಮಿ ಅಂತ ಇದ್ದರು. ಅವರು ನಮ್ಮ ಮನೆಗೆ ಯಾವಾಗಲೂ ಚಂದ್ರು ಇದ್ದಾಗ ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಸರಿ ಸರ್, ಯಾವುದನ್ನ ಒಂದು ಕೆಲಸ ಹೇಳಿ ಸರ್ ಅಂತ ಅವನು ಕೇಳ್ತಾ ಇದ್ದ.
ಹ್ಮ್
ನಾನು ರಂಗಸ್ವಾಮಿ ಅವ್ರಿಗೆ ನಾನು ನಮ್ಮ ಶ್ರೀಮತಿ ಅವ್ರು ಹೇಳಿದ್ವಿ, ಈ ಹುಡುಗ ಒಳ್ಳೆ ಹುಡುಗ, ಏನಾದ್ರು ಒಂದು ಕೆಲಸ ಕೊಡಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇನ್ನೂರು ರೂಪಾಯಿ ಅವನಿಗೆ ಮೊದಲನೇ ಸಂಬಳ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸೇರಿಕೊಂಡ. ಅವನ ಶ್ರಮ, ಅವನ ಆಸಕ್ತಿ, ಅವನ ತೆಗೆದುಕೊಂಡ ರಿಸ್ಕ್ನಿಂದ ಅವನು ಇವತ್ತು ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಆಗಿ ಬೆಳೆದಿದ್ದಾನೆ.
ಹ್ಮ್ ಹ್ಮ್ ಬೆಳೆದು ನಿಂತಿದ್ದಾನೆ.
ಅದು ನಮಗೆ ಭಾಳ ಖುಷಿ ಕೊಡುವಂಥ ವಿಚಾರ.
ಹ್ಮ್ ಹ್ಮ್
ಯಾರು ಸ್ಮರಿಸ್ಕೊಂತಾರೋ ಯಾರು ಸ್ಮರಿಸ್ಕೊಳ್ಳೋರೋ ನಾನು ಯೋಚನೆ ಮಾಡೋದೇ ಇಲ್ಲ.
ಎಸ್
ನಾವು ಮಾಡಬೇಕಾಗಿರೋ ಕೆಲಸ ನಾನು ಮಾಡಿದ್ದೀನಿ, ನನ್ನ ನನ್ನ ತೃಪ್ತಿ ಇದೆ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ ಅಷ್ಟೇ.
ನಾ ಹ್ಮ್ ಹ್ಮ್ <laughs>
ನನ್ನಿಂದ ಆಯಿತು ಅಂತ ನಾನೇನು ಹೇಳೋಕ್ಕಾಗೋದಿಲ್ಲ. ನನಗೆ ತೃಪ್ತಿ ಇದೆ, ಸಹಾಯ ಮಾಡೋಕ್ಕೆ ಆಯಿತು, ನಾನು ಮಾಡಿದ್ದೀನಿ.
ಹ್ಮ್
ಅಷ್ಟು ಬಿಟ್ಟರೆ ನೀನು ಅದಕ್ಕಿಂತ ಹೆಚ್ಚಿಗೆ ನಾನು ಈ ವಿಷಯದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡಲ್ಲ.
ಅಂದ್ರೆ ಎಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಎರಡರವರೆಗೂ ಸತತವಾಗಿ ಗೌರಿಬಿದನೂರಲ್ಲಿ ಕಾರ್ಯನಿರ್ವಹಿಸಿದ್ರಿ. ನಂತರ ಬ್ಯಾಂಕ್ ಕೆಲಸ ಕೂಡ ಮಾಡ್ಕೊಂಡ್ ಬರ್ತೀರಿ. ಮತ್ತೆ ಈ ಬ್ಯಾಂಕ್ನ ಒಂದು ಕೆಲಸಕ್ಕೆ ನಿವೃತ್ತಿ ನೀವೇ ಸ್ವಯಂ ಘೋಷಣೆ ಮಾಡ್ಕೊಳ್ಳೋಂತ ರೀಸನ್ ಏನು ಅಂತ ಗೊತ್ತಾಗಿಲ್ಲ. ಸೊ ಏನಾದ್ರೂ ಒತ್ತಡಗಳಿದ್ವಾ ಆ ಟೈಮಲ್ಲಿ, ಅಥವಾ ಏನಾದ್ರೂ ನಿಮ್ಗೆ ಸಾಕಪ್ಪ ಬ್ಯಾಂಕ್ ಒಂದು ಉದ್ಯೋಗ ಅನ್ನುವಂಥ ಪರಿಸ್ಥಿತಿ ಯಾಕೆ ಬಂದ್ರಿ ಅಂತ?
ನನಗೆ ನಿವೃತ್ತಿ ತಗೊಳ್ಳುವಂಥ ಇದು ಇರ್ ಸಂದರ್ಭ ಇರಲಿಲ್ಲ ನನಗೆ.
ಹ್ಮ್
ನಮ್ಮ ಯೂನಿಯನ್ನಲ್ಲೇ ಅಂಥ ಒಂದು ಪರಿಸ್ಥಿತಿ ಇತ್ತು.
ಹ್ಮ್ ಓಕೆ.
ನಾವು ಯೂನಿಯನ್ನಲ್ಲಿ ಪ ವಿರೋಧವಾಗಿ ನಡ್ಕೊಂಡ್ರೆ ಅವ್ರನ್ನ ಮಟ್ಟ ಹಾಕಬೇಕು ಅಂತ ಯೂನಿಯನ್ನವರೇ ಕೆಲಸ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಕೆಲವು ಮುಖಂಡರುಗಳೇ ಕೆಲಸ ಮಾಡ್ತಾಯಿದ್ರು.
ಓಕೆ ಓಕೆ
ಇಲ್ಲಿ ಹೋರಾಟ ಮಾಡಿ, ನಾನು ಹೇಳಿದ್ ಆಗಲೇ ಹೇಳಿದ್ನಲ್ಲ, ನಾನು ಸೋಷಿಯಲ್ ವರ್ಕ್ ಅಂತಾನೆ ಕೆಲಸ ಮಾಡೋದು.
ಹ್ಮ್ ಹ್ಮ್
ಇದರಿಂದ ಲಾಭ ನಷ್ಟ ಅಧಿಕಾರ ಇದು ಯಾವುದೂ ನನಗೆ ಮುಖ್ಯ ಅಲ್ಲ. ಯಾವಾಗ ಅನ್ನಿಸ್ತೋ ಯಾಕೆ ಇಲ್ಲಿ ನಾನು ಪರಸ್ಪರ ಕಿತ್ತಾಡ್ಕೊಂಡು ಒಬ್ರಿಗೊಬ್ರು ದ್ವೇಷ ಬೆಳೆಸ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಸ್ವಯಂ ನಿವೃತ್ತಿ ತೊಗೊಂಬಿಡೋಣ ಅಂತ ಹೇಳಿ ನಿವೃತ್ತಿ ತಗೊಂಡೆ.
ಹ್ಮ್ ಹ್ಮ್ ಓಕೆ.
ಸೊ ನಿವೃತ್ತಿ ತೆಗೆದುಕೊಂಡ ತಕ್ಷಣ ಆರು ತಿಂಗಳಲ್ಲೇ ನಾನು ಕೋಲಾರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗೋ ಅವಕಾಶ ಬಂತು.